ಇದರಲ್ಲಿ ಬಹಳ ಶಕ್ತಿಯದ ಧ್ಯಾನ ಅಂದರೆ ಸಾಮಾನ್ಯ ಅಲ್ಲ, ಅತ್ಯದ್ಭುತ ಸಾಮರ್ಥ್ಯ. ಶರೀರಕ್ಕೆ ಬಲ ಕೊಡೋದು ಧ್ಯಾನ, ಬುದ್ಧಿಯನ್ನು ಪ್ರಜಾಗ್ರಗೊಳಿಸೋದು ಧ್ಯಾನ, ಅತ್ಯಂತ ಸೂಕ್ಷ್ಮವಾದ ಸತ್ಯ ವಸ್ತುವನ್ನು ಅನುಭವಕ್ಕೆ ತಂದು ಕೊಡೋದು ಧ್ಯಾನ. ಎಷ್ಟೇ ಸೂಕ್ಷ್ಮವಾಗಿರಲಿ ಅದನ್ನು ತಂದು ಕೊಡುವಂಥದ್ದು ಧ್ಯಾನ. ಅದಕ್ಕೆ ಧ್ಯಾನ ಅಂತ ಕರೆದರು. ಅದು ಇಲ್ಲೇ ಇಲ್ಲೇ ಅಂತಲ್ಲ, ಸುಮ್ಮನೆ ವಿಶೇಷವಾದಂಥ ಅದ್ಭುತ ವಸ್ತುವಿನ ದರ್ಶನ ಆಗಬೇಕಾಗಿತ್ತು ಅಂದರೆ ಧ್ಯಾನ. ವಿವೃಣೋತಿ ಸ್ವಾಂತನು, ಏನು ಚಂದ ಮಾತು ಹೇಳ್ತ. ಮನುಷ್ಯನೇ, ನೀನು ಮುಕ್ತವಾಗಿ ಮನಸ್ಸನ್ನು ಮುಕ್ತಗೊಳಿಸಿ ಅದನ್ನು ಹೀಗೆ ಇಡು, ಒಳಗೇನೂ ಇರದೇ ಇದ್ದರೆ ಜಗತ್ತಿನ ಸತ್ಯ ಅಲ್ಲಿ ಮೂಡಕ್ಕೆ ಶುರುವಾಗ್ತದೆ. ಪರಮ ಸತ್ಯವೇ ಮೂಡ್ತದಲ್ಲೇ. ವಿವೃಣೋತಿ ಸ್ವಾಮ್ ತನು, ಸತ್ಯ ತನ್ನ ಮೈ ಬಿಚ್ಚಿ ತೋರ್ತದೆ ಅಂಥ ಸತ್ಯ ಅದು. ಅದು ನಮ್ಮ ಮನಸ್ಸು ಸ್ವಲ್ಪ ಹಿಂಗಿದ್ದಾಗ. The world is too much with us, hence we are not able to experience the presence of the divine. ಈ ಮಾತನ್ನು ಒಬ್ಬ ತತ್ವಜ್ಞಾನಿ ಹೇಳಿದ. ಮನುಷ್ಯನೇ, ಸತ್ಯ ಎಲ್ಲ ಕಡೆ ಇಲ್ಲಂತಲ್ಲ, ನೀನಿದ್ದಲ್ಲಿ ಸತ್ಯ, ಸುತ್ತಮುತ್ತ ಸತ್ಯ. ಸೌಂದರ್ಯ ಇಲ್ಲಂತಲ್ಲ, ಎಲ್ಲ ಕಡೆ ಸೌಂದರ್ಯ ಅದ. ಶಿವ ಶಾಂತಿ ಇಲ್ಲಂತಲ್ಲ, ಎಲ್ಲ ಕಡೆ ಶಾಂತಿ ಅದ. ಸತ್ಯಂ ಶಿವಂ ಸುಂದರಂ ಎಲ್ಲ ಕಡೆ ಅದ. ಆದರೆ ನಿನ್ನ ಮನಸ್ಸು ಬಹಳ ಗದ್ದಲದಾಗಿರೋದರಿಂದ ಗೊತ್ತಾಗೋಲ್ದಷ್ಟೇ, ಗೊತ್ತಾಗ್ತಾ ಇಲ್ಲ, ಕಾಣ್ತಾ ಇಲ್ಲ, ಅಲ್ಲೇ ಅದ ಕಾಣಿಸೋದಿಲ್ಲ. ಅಲ್ಲೇನು ಒಬ್ಬ ಹೂವು ಮಾರಾಕ ಕೂತಿರ್ತಾನೆ, ರಾಶಿ ರಾಶಿ ಹೂಗಳಿರ್ತಾವೆ, ಅದರ ಮಧ್ಯದಲ್ಲೇ ಕೂತಿರ್ತಾನೆ. ಆದರೆ ಅವ ಎಣಸೋದು ಹೂವಲ್ಲ, ಅವ ಎಣಸೋದು ರೊಕ್ಕ ಅಷ್ಟೆ. ಅವನ ತಲೆಯಾಗ ಹೂಗಳಿಲ್ಲ, ಅವನ ತಲೆಯೊಳಗೆ ರೊಕ್ಕದ. ಅಲ್ಲೇನು ಯಾಕೆ ಮಾರಾಟ ಮಾಡ, ಅವನ ತಲೆಯಾಗ ಅಷ್ಟೇ ಇರೋದು. ಇದು ಅಲ್ಲೇ ಇದ್ದರೂ ಸಹಿತ ನಮಗೆ ನೋಡ್ಲಿಕ್ಕಾಗೋದಿಲ್ಲ. ಅದಕ್ಕೆ ಅವನಿಗೆ ಕೇಳಿದರೆ ಹೆಂಗೆತ್ತಿಂದ ಮಾರುಕಟ್ಟೆ ಅಂದರೆ ಇನ್ನು ಮಸ್ತ್ ಆಯಿತು ಅಂತ ಹೂವಿನ ವರ್ಣ ಮಾಡ್ತಾನೇನು?
ಆದಾಯದ ವರ್ಣನ ಮಾಡ್ತಾನೆ. ಯಾಕೆ? ಆಸಕ್ತಿ ಅಲ್ಲದೆ ಅದನ್ನು ಆತ ಮಾಡ್ತಾನೆ. ಆದರೆ ಇರೋದು ಹೂವು, ಅವ ಭಾವಿಸೋದು, ಅವ ಅನುಭವಿಸೋದು ಹಣ. ಇದ್ದದ್ದು ಅವನಿಗೆ ಕಾಣಿಸೋದು ಬಹಳ ಕಷ್ಟ. ಯಾಕೆ? ಅಲ್ಲೇ ಇದ್ದರೂ ಸಹಿತ ಮನಸ್ಸು ತುಂಬ್ಯದ, ಬೇರೆ ವಸ್ತುಗಳಿಂದ ತುಂಬಿ ಹೋಗ್ಯದ. ಅದಕ್ಕೆ ಧ್ಯಾನ ಇದು ಬಹಳ ಅವಶ್ಯ ಮನುಷ್ಯನಿಗೆ. ಸುಮ್ಮನೆ ಒಂದು ಕ್ಷಣ ಜಗತ್ತನ್ನು ಅನುಭವಿಸೋದಕ್ಕಾಗಿ, ಜಗತ್ತಿರೋದೇ we have to experience it. ಇಷ್ಟೆಲ್ಲ ಜಗತ್ತು ಎದಕ್ಕದೆ, ನಾವ್ಯಾಕೆ ಬಂದೇವಿ, ಇಲ್ಲಿ ಏನರೇ ಕೂಡಿಸಿಡೋದಂತಲ್ಲ, ಜಗತ್ತನ್ನು ಅನುಭವಿಸಲಿ ಅಂತ ನಿಸರ್ಗ ನಮಗೆ ವಿಶೇಷವಾದ ಸಾಮರ್ಥ್ಯವನ್ನು ಕೊಟ್ಟಿತು. ಉಳಿದ ಪ್ರಾಣಿಗಳಿಗೆ ಇಂಥ ಸಾಮರ್ಥ್ಯವನ್ನು ಅದು ಕೊಟ್ಟಿಲ್ಲ, ಮನುಷ್ಯನಿಗೆ ಕೊಟ್ಟಿದೆ. ಮನುಷ್ಯನಿಗೆ ಒಂದು ನಗುವಂತ ಕೊಟ್ಟಿದೆ, ಮನುಷ್ಯನಿಗೆ ಒಂದು ಸುಂದರ ಬುದ್ಧಿಯನ್ನು ಕೊಟ್ಟಿದೆ, ಭವಿಷ್ಯವನ್ನು ಭೂತಗಳನ್ನು ಕಾಣುವಷ್ಟು ಸಾಮರ್ಥ್ಯದ ಒಂದು ಮನಸ್ಸನ್ನು ನೀಡಿದೆ. ಇಷ್ಟೆಲ್ಲ ಅನುಕೂಲತೆ ಕೊಟ್ಟ ಬಳಿಕ ನಾವಿಲ್ಲಿರೋದು ಎದಕ್ಕೆ ಅಂದರೆ ಅನುಭವಿಸೋದಕ್ಕಾಗಿ. ಸುಂದರ ಜಗತ್ತನ್ನು ಅನುಭವಿಸೋದು ಅಷ್ಟೇ ಅಲ್ಲ, ಸತ್ಯಂ ಸತ್ಯವನ್ನು, ಶಿವ ಶಾಂತಿಯನ್ನು, ಸೌಂದರ್ಯ ಸೌಂದರ್ಯವನ್ನು, ಈ ಮೂರರ ಒಂದು ಬಗೆಯ ಸಂಘಾತ ಅದು ಸಾಕಾರ ದೈವ. ಅದು ಇಂಥ ಭಗವಂತನನ್ನು ಅನುಭವಿಸೋದಕ್ಕಾಗಿ ಇರೋದು. ಇಂಥ ಅನುಭವಕ್ಕಾಗಿ ಏನು ಮಾಡಬೇಕು ಅಂದರೆ ಒಂದಿಷ್ಟು ತಣ್ಣಗೆ ಕೂಡಬೇಕು. ಆ ಬಳಿಕ ಹೇಳ್ತಾನ, ಅತ್ಯಾಶ್ರಮಸ್ಥ, ನೀನು ಯಾರು ಅಂತ ತಲೆಯೊಳಗೆ ಬಹಳ ತರಬೇಡ. ನೀನು ಗೃಹಸ್ಥನೇ ಆಗಿರಬಹುದು, ಸನ್ಯಾಸಿನೇ ಆಗಿರಬಹುದು, ನೀನು ಸಾಮಾನ್ಯನೇ ಇರಬಹುದು, ಬಹಳ ದೊಡ್ಡವನೇ ಇರಬಹುದು, ಆದರೆ ತಲೆಯೊಳಗೆ ಅದು ಸುಳಿಬಾರದು ನೋಡು. ಅತ್ಯಾಶ್ರಮಸ್ಥ, ಯಾವ ಆಶ್ರಮ ಇದ್ರೇನು ಅತಿ ಅದನ್ನು ಸರಿಸಿಬಿಡು, ಅದರ ಆಚೆ ಸಾಗಬೇಕು ನೀನು. You have to transcend it. ಅದನ್ನು ದಾಟೋದು, ಮರೆಯೋದು, ತೆಗೆದು ಹಾಕಿಬಿಡೋದು. ಯಾವುದದ ಹೇಳಿ ಈ ಜಗತ್ತಿನಲ್ಲಿ ಯಾರು ಶ್ರೇಷ್ಠರು, ಯಾರು ಕನಿಷ್ಠರು ಹೇಳಿ? ನಾವು ಏನದೇವಿ ಅದನ್ನೆಲ್ಲ ಸುಮ್ಮನೆ ಒಂದು ಜೀವನದ, ಸಾಮಾನ್ಯ ಜೀವನದ ಸುಂದರವಾದ ಜೀವನ, ಅದಕ್ಕೆ ಅದೇ ಬಹಳ ತಲೆಯೊಳಗಿರಬಾರ್ದು. ರಾಜನಾದರೆ ನಾನು ರಾಜ ಅಂತ ಬಹಳ ತಲೆಗೆ ಹಾಕ್ಕೊಂಡಿರಬಾರದು, ಸೇವಕನಾದರೆ ನಾನು ಬಹಳ ದೊಡ್ಡ ಸೇವಕ ಅಂತೂ ತಲೆಗೆ ಹಾಕ್ಕೊಂಡಿರಬಾರದು. ಯಾವಾಗ ಧ್ಯಾನ ಮಾಡಾಗ ಧ್ಯಾನ ಮಾಡಾಗ ಸಹಿತ ನಾನು ಸರಿವಂತ ಅಂತ ಭಾವ ಬಂದ್ರೆ ಇನ್ಯಾವ ಧ್ಯಾನ ಆಗೋದದ? ಬಡವ ಅಂತ ಬಂದರೆ ಎಲ್ಲಿ ಧ್ಯಾನ ಆಗೋದದ? ನಾನು ಸನ್ಯಾಸಿ ಅಂದರೂ ಧ್ಯಾನ ಆಗೋದಿಲ್ಲ, ನಾನು ದೊಡ್ಡ ಗೃಹಸ್ಥ ಅಂದರೂ ಧ್ಯಾನ ಆಗೋದಿಲ್ಲ. ಎಲ್ಲ ಆಶ್ರಮದ ಭಾವನೆಗಳದಾವಲ್ಲ ಮನುಷ್ಯನೇ, ಇವುಗಳನ್ನು ಅತ್ಯಾಶ್ರಮಸ್ಥಃ, ಅತ್ಯಾಶ್ರಮಸ್ಥಃ ಅವು ಇರ್ತಾವ ಒಳಗೆ. ಮನೆ ಕಟ್ಟಿದ ಬಳಕ ಮನೆ ಮನುಷ್ಯನಾಗಿರುವುದಿಲ್ಲೇನು? ಇರುವುದಿಲ್ಲೇನು? ಮನೆಯಲ್ಲಿ ಸಂಪತ್ತ ತುಂಬಿದ್ರೆ ಸಂಪತ್ತಿನ ಭಾವ ಇರುವುದಿಲ್ಲೇನು? ಇರ್ತಾವ. ಧ್ಯಾನ ಮಾಡಾಗ ಸ್ವಲ್ಪ ಇದನ್ನು ಬದಿಗೆ ಸರಸು, ಸುಮ್ಮನೆ ಕೂಡು. ಹೇಗೆ? ಒಂದು ವೃಕ್ಷ, ಒಂದು ವಿಶಾಲವಾದ ವೃಕ್ಷ, ಅಷ್ಟೆಲ್ಲ ಇದ್ದರೂ ಸಹಿತ ಮೌನ ಮೌನವಾಗಿರ್ತದ ವೃಕ್ಷ. ಅದಕ್ಕೆ ವೃಕ್ಷದ ಕೆಳಗೆ ಕೂಡಬೇಕಂತ ಹೇಳೋದು. ಒಂದು ಬೆಟ್ಟ, ಅಷ್ಟು ಎತ್ತರವಾದ ಬೆಟ್ಟ, ತಣ್ಣಗ ಸ್ಥಿರ, ಅಲಗಾಟ ಇಲ್ಲ, ಸುಮ್ಮನೆ ಶಾಂತವಾಗಿರ್ತದೆ, ಶಾಂತವಾಗಿರ್ತದೆ. ಇಂಥ ಬೆಟ್ಟದ ಮೇಲೆ ಒಂದು ಸಣ್ಣದೊಂದು ಮನೆ ಕಟ್ಟಿಕೊಂಡು ಅದರಲ್ಲಿ ಇವ ಇರ್ತಾನಲ್ಲ, ಇವ ಅಂತಿರ್ತಾನ, ಏನು ನನ್ನ ಮನೆ? ಬೆಟ್ಟ ಮರ್ತಾನ. ಅಷ್ಟು ಎತ್ತರದ ಬೆಟ್ಟ ಮರೆತು ಹೇಳ್ತಾನ, ನನ್ನ ಮನೆ ಎಷ್ಟು ಎತ್ತರ. ಎತ್ತರಿರೋದು ಮನೆ ಅಲ್ಲ, ಎತ್ತರಿರೋದು ಪರ್ವತ. ಮರ್ತ ಬಿಡ್ತಾನ. ಹಾಗ ಜಗತ್ತಿನಲ್ಲಿ ನಾವು ಬಾಳಿ ಬದುಕುವಾಗ ವಿಶ್ವದ ಮೇಲೆ ನಾವು ನಿಂತಿರೋದು. ಬರೇ ನಮ್ಮದಷ್ಟೇ ನೋಡಬಾರದು, ಅದನ್ನು ತೆಗೆದು ಹಾಕಿ ನಾನೊಬ್ಬ ವಿಶ್ವದ ಕಲಾಕೃತಿ, ನಾನು ಸಾಮಾನ್ಯೇನು, ನಾವೆಲ್ಲರೂ ಸಾಮಾನ್ಯೇನು, ನಾವು ದೇವನ ಅಥವಾ ನಿಸರ್ಗ ದೇವತೆಯ ಸುಂದರ ಕಲಾಕೃತಿಗಳು ಅಂತೂ ಒಂದರೇ ದಿವಸ ಭಾವಿಸಿ ಬಿಟ್ಟರೆ ಸ್ತ್ರೀ ಇಲ್ಲ, ಪುರುಷ ಇಲ್ಲ, ಶ್ರೇಷ್ಠ ಇಲ್ಲ, ಕನಿಷ್ಠ ಇಲ್ಲ, ನಾವೆಲ್ಲ ದಿವ್ಯ ಪವಿತ್ರ. ನಾವು ಪಾಪಿಗಳು ಅಲ್ಲ, ಪುಣ್ಯವಂತರು ಅಲ್ಲ, ನಾವು ಪ್ರಶಾಂತರು, ನಾವು ಪವಿತ್ರರು, ಪವಿತ್ರರು. ಅಂಥ ಭಾವ ಬಂತು ಅಂದ್ರೆ ಅತ್ಯಾಶ್ರಮಸ್ಥಃ. ಅದಕ್ಕಾತ ಹೇಳ್ದ, ತಣ್ಣ ಕೂಡು. ಹೆಂಗೆ? ತಲೆಯೊಳಗೆ ನಿನ್ನ ಬಗೆಗೆ ಭಾವನೆಗಳು ಬಂದಿರಬಾರ್ದು, ಹಾಗ ಕೂಡು. ನೀನು ಸತಿಯಲ್ಲ, ನೀನು ಪತಿಯಲ್ಲ.
ನೀನು ಏನೂ ಅಲ್ಲ, ನೀನು ನೀನೇ, ನೀನು ಅಷ್ಟೇ. ಅತ್ಯಾಶ್ರಮಸ್ಥ, ಎಷ್ಟು ಚೆನ್ನಾಗದ ಇದು ಅತ್ಯಾಶ್ರಮಸ್ಥ. ಆ ಭಾವನೆಗಳನ್ನು, ಆಶ್ರಮದ ಭಾವನೆಗಳನ್ನು ಹಿಂಗೆ ತೆಗೆದಿಡೋ. ಜನ್ನ ಗುರು ಅಂತ ಒಬ್ಬ ಇದ್ದ, ಬಹಳ ಪ್ರಸಿದ್ಧ ಜಪಾನ್ ದೇಶದಲ್ಲಿ. ಆತನ ಹೆಸರು ಝನ್ ಮಾಸ್ಟರ್ ಅಂತ ಅವನಿಗೆ ಕರೀತಿದ್ರು. ಆತನ ಮಠ ಒಂದು, ಅಲ್ಲಿ ದೊಡ್ಡ ಆಶ್ರಮ, ಅಲ್ಲಿ ಆತ ಇರ್ತಿದ್ದ. ಅಲ್ಲಿಗೆ ಒಬ್ಬ ಬಂದ, ಬಹಳ ವಿದ್ಯಾವಂತ. ಆತ ಬಂದು ಆ ಗುರುಗಳಿಗೆ ಭೇಟಿಯಾಗಿ ಹೇಳ್ದ, ಗುರುಗಳೇ, ನಾನು ನಿರ್ವಾಣ ಪಡಿಬೇಕಲ್ಲ, ಅದಕ್ಕೆ ನಿರ್ವಾಣದ ಜ್ಞಾನವನ್ನು ಕೊಡಿ ಅಂತ ಕೇಳ್ದ. ಇದು ನಿರ್ವಾಣ ನಿಮಗೆ ಗೊತ್ತದೆ. ನಿರ್ವಾಣ ಅಂದರೆ ಪ್ರಶಾಂತ ಸ್ಥಿತಿ, ಮನಸ್ಸಿನ ಪ್ರಶಾಂತ ಸ್ಥಿತಿ, ಅದನ್ನು ನಾನು ಪಡಿಬೇಕು, ಅಂಥ ವಿದ್ಯೆಯನ್ನು ಕೊಡಿ ಅಂತ ಕೇಳ್ದ. ಅವರು ಏನೂ ಹೇಳಲಿಲ್ಲ. ಆ ಬಳಿಕ ನಡುವ ಒಂದು ಟೇಬಲ್ಲ ಇಟ್ಟುಕೊಂಡು ಅಲ್ಲಿ ಕೂಡ್ತಾರೆ. ಕೆಳಗೆ ಸಣ್ಣ ಟೇಬಲ್ಲ, ಈ ಕಡೆ ಒಬ್ಬರು ಕೂಡ್ತಾರೆ, ಆ ಕಡೆ ಈ ಕಡೆ ಕೂತು ಟೀ ಕುಡಿತಿರ್ತಾರೆ, ಚಹಾ ಕುಡಿತಾರೆ. ಆ ದೇಶದಲ್ಲಿ ಅದು ಪದ್ಧತಿ. ಆವಾಗ ಆತನನ್ನು ಅತಿಥಿಯನ್ನು ಕೂಡಿಸಿ, ದೊಡ್ಡ ವಿದ್ವಾಂಸ ಆತ, ಆತನನ್ನು ಕೂಡಿಸಿ ಗುರು ಮಹಾಗುರು ಈಚೆ ಕಡೆ ಕೂತು ಕಿಟ್ಲಿಯಲ್ಲಿ ಅದನ್ನು ಇದು ಚಹಾ ತಂದಿಟ್ಟಿದ್ರು. ಅವನ ತಟ್ಟೆ ಅವನದೇನಿತ್ತಲ್ಲ, ಒಂದು ಕಪ್ಪಿತ್ತು, ಆ ಕಪ್ಪಿನಲ್ಲಿ ಹಾಕಕ್ಕೆ ಶುರು ಮಾಡಿದರು. ಇದು ಆತಿಥ್ಯ ಮಾಡುವ ರೀತಿ. ಮನೆಯ ಮಾಲೀಕ ಅಥವಾ ಆ ಗುರು ಅದನ್ನು ಹಾಕಬೇಕು, ಅದು ಗೌರವ ಅದು. ಆಚೆ ಕಡೆ ಆತ ವಿದ್ವಾಂಸ ಕೂತಾನ, ಈ ಕಡೆ ಮಹಾಗುರು ಕೂತಾನ, ಜನ್ನ ಗುರು ಹಾಕ್ತಾ ಇದ್ದಾನೆ. ಅದು ತುಂಬಿತು. ತುಂಬದ ಬಳಿಕ ಯಾರು ಹಾಕ್ತಾರೆ? ಆದರೆ ಇವ ಬಿಡಲಿಲ್ಲ, ಹಂಗೆ ಹಾಕ್ತಾನೇ ಇದ್ದ. ಚೆಲ್ತು, ಅಲ್ಲೆಲ್ಲ ಟೇಬಲ್ ಮೇಲೆ ಅದು ಹರಿದಾಡಕ್ಕೆ ಶುರುವಾಯಿತು. ಅವ ಅಂದ, ಮಹಾನುಭಾವರೇ, ತುಂಬ್ಯಾದ, ನೀವು ಹಾಕಿದ್ರೆ ಹೊರಗೆ ಚೆಲ್ಲಿತೇವೆ, ನಾ ಒಳಗೆ ಹೋಗುದಿಲ್ಲ ಅಂದ. ಅವ ಗುರು ಅಂದ, ನಂದು ಅದೇ ಪರಿಸ್ಥಿತಿ ಅದ ಅಂದ. ನಾನು ಅಕಸ್ಮಾತ್ ನಿನಗೇನ್ರ ಹೇಳ್ದೆ ಅದು ಚೆಲ್ಲೇ ಹೋಗ್ತದ, ನೀನು ತುಂಬ್ಯದ ಒಳಗದ.
ನಾನು ವಿದ್ವಾಂಸ ಅನ್ನೋದು ತುಂಬಿದ ಬಳಿಕ ಅಲ್ಲೇನು ಒಂದು ಹನಿ ಹೋಗುವುದಿಲ್ಲ ಒಳಗೆ. ನಾ ಹೇಳಿದ್ದು, ನಾವು ಜನ್ನ ಮಾಸ್ಟರು ಖಾಲೆ ಮಾಡೋರು, ತುಂಬಿದ್ರಾಗ ಹಾಕೋರಲ್ಲ ಅಂತ. ಎಷ್ಟು ಚಂದದ. ಹಾಕ್ತಾ ಇದ್ದ, ಸುಮ್ಮನೆ ಹರಿದಾಡ್ತಿತ್ತು. ಅವನಿಗೆ ಅನಿಸ್ತು, ಪಾಪ ಗುರುಗಳು ಎಲ್ಲೋ ಲಕ್ಷ್ಯ ಕೊಟ್ಟಾರ, ಇದು ಚೆಲ್ಲಾಕತ್ಯದಂತ. ಅವ ಈ ಗುರುಗಳದೇನೋ ತಿಳ್ಕೊಳ್ಳಿ ಅಂತ. ಭಾಳ ಆದ್ರೆ ಒಂದಿಷ್ಟು ಅರಿವೆ ಹೊಲಸಾಗ್ತದ, ಆದರೆ ಇವಂಗೆ ಬುದ್ಧಿ ಬರ್ತದ. ಏನು ತುಂಬದ ಬಳಕ ಏನು ಹಾಕಿದರೂ ಒಳಗೆ ಹೋಗೋದಿಲ್ಲ. ಎಷ್ಟೇ ಒಳ್ಳೆ ವಸ್ತು ಹಾಕಿದರೆ ಏನು, ಕಿಟ್ಲಿ ಮುಗಿಯೋ ತನಕ ಹಾಕಿದರೂ ಸಹಿತ ಒಂದು ಹನಿ ಹೋಗೋದಿಲ್ಲಲ್ಲೇ. ಹಾಗೆ ಮನಸ್ಸು ನಾವು ಬಹಳಷ್ಟು ಒಳಗೆ ತುಂಬಿಕೊಂಡಿದ್ದೇವೆ ಅಂದ್ರೆ ಒಳಗೆ ಎರಡೇ ತುಂಬಿರೋದು, ಒಳಗೆ ಮತ್ತೇನೂ ಇರೋದಿಲ್ಲ, ಎರಡು ಇರ್ತಾವ. ಏನಿರ್ತಾವ? ನಾನು ಅನ್ನೋದೊಂದು ತುಂಬಿರ್ತದೆ, ಮತ್ತು ಇದೆಲ್ಲ ನಂದು ಅನ್ನೋದೊಂದು ತುಂಬಿರ್ತದೆ. ಇಷ್ಟ ನಮ್ಮ ಸಂಪತ್ತಂದ್ರೆ ಇಷ್ಟ. ಇದು ನಂದು, ಅದು ನಂದು, ಅದು ನಂದು ಅನ್ನೋದು ಒಂದಿಷ್ಟಿರ್ತದೆ. ಮತ್ತು ನಾ ಅಂಥವ, ನಾ ಇಂಥವ, ನಾನು ಅಂಥವ ಅಂತ ಒಂದಿಷ್ಟಿರ್ತದೆ. ಇವು ಎರಡರಿಂದ ಮನಸ್ಸೆಲ್ಲ ತುಂಬಿ ಹೋಗಿರ್ತದೆ. ಬೇಕಾದ್ರೆ ಕೂತು ನೋಡ್ರಿ, ಇದನ್ನು ಬಿಟ್ಟು ಇನ್ನೇನದ? ಇಷ್ಟ ಇರೋದು. ಇದಕ್ಕೆ ಪ್ರಪಂಚ ಅಂತ ಕರೆದ್ರು. ಪ್ರಪಂಚ ಅಂದ್ರೆ ಏನು? ಇದ ಇದ ಇದು ನಂದು, ಶಬ್ದ ನಂದು, ಸ್ಪರ್ಶ ನಂದು, ರೂಪ ನಂದು, ಗಂಧ ನಂದು, ರಸ ನಂದು, ಪಂಚ ಪ್ರಪಂಚ ಅಷ್ಟೇ ನಂದು. ಮನೆ ನಂದು, ಹೊಲ ನಂದು, ಅಧಿಕಾರ ನಂದು, ಜನ ನಂದು, ಇವೇನು ಅಂತೇವಲ್ಲ ಒಂದು ಐದು, ಇವೆಲ್ಲ ನಂದು ಅಂತೇವಲ್ಲ, ಇದ ಪ್ರಪಂಚ. ಆ ಬಳಿಕ ನಾನು, ಇವೆಲ್ಲ ನಂದಾದ ಬಳಿಕ ನಾನು, ಈ ಮನೆ ನಂದಾದ ಬಳಿಕ ನಾನು ಮನೆ ಮಾಲೀಕ, ಅಲ್ಲೇ ನಾನು. ಅವು ಎರಡನ್ನ ಬೇರ್ಪಡಿಸೋದು ಭಾಳ ಕಷ್ಟ. Mine and I, they can't be separated so easily. ಒಂದು ಬೆಳೀತು ಅಂದರೆ ಒಂದು ದೊಡ್ಡದಾಗಿ ಶುರುವಾಗ್ತದೆ. ನನ್ನದು ಅನ್ನುವ ವಸ್ತುಗಳು ಹೆಚ್ಚಾದವು ಅಂದರೆ ನಾನು ಅನ್ನೋದು ಪುಷ್ಟಾಗಕ್ಕೆ ಶುರುವಾಗ್ತದದ. ನಾನು ಅನ್ನೋದು ಪುಷ್ಟಾಗ್ತದೆ. ಎಷ್ಟು ಮಜಾ ಅದ. ಈ ಎರಡರಿಂದ ಒಳಗೆ, ಎರಡು ಒಳಗೆ ತುಂಬಿದ್ದು ಅಂದರೆ ಬಲಾಢ್ಯವಾಗಿ ಭಾಳ ಜೋರಾಗಿ, ಆವಾಗ ಒಳಗೆ ಏನು ಹಾಕಿದರೂ ಹೋಗೋದಿಲ್ಲ. ಯಾರು ಏನು ಹೇಳಿದರೆ ಏನು?
ಜಗತ್ತೆಲ್ಲ ಎಷ್ಟು ನಮಗೆ ಕಲಿಸಿದರೆ ಒಳಗೆ ಹೋಗೋದಿಲ್ಲ. ಆದ್ದರಿಂದ ಪ್ರಪಂಚ ಅಷ್ಟು ಸುಲಭ ಅಲ್ಲ ತೆಗೆಯೋದು. ಸತ್ಯಂ ಶಿವಂ ಸುಂದರಂ ಅನುಭವಿಸೋದು ಅಷ್ಟು ಸುಲಭದ ಕೆಲಸ ಅಲ್ಲ ಅಂತ ಪರಮೇಷ್ಠಿ ಅವಾಗಿನ ಕಾಲಕ್ಕೆ ಹೇಳಿದ ಸಾವಿರಾರು ವರ್ಷಗಳ ಹಿಂದೆ. ಅಶ್ವಲಾಯನ, ನಿನ್ನ ಮನಸ್ಸನ್ನು ಶಾಂತವಾಗಿಡು. ಒಳಗಿರೋದೇನು ತುಂಬ್ಯದಲ್ಲ, ಸ್ವಲ್ಪ ಸ್ವಲ್ಪ ಇದನ್ನು ತೆಗೆದು ಹೊರಗಿಡೋ. ಮತ್ತೆ ಹಾಕುವೆಯಂತೆ ಇದು ಮುಗಿದ ಬಳಕ. ಈಗ ಕೂತಾಗರೆ ತಣ್ಣಗೆ ಕೂಡೋದು, ಮಾಡಾಗ ವ್ಯವಹಾರ ಮಾಡೋದು, ವ್ಯವಹಾರ ಬಿಟ್ಟು ಮನೆಗೆ ಬಂದ ಬಳಿಕ ಅನ್ನೋದಿಲ್ಲ. ಎಷ್ಟೋ ಸಲ ಆಫೀಸ್ದಾಗ ಕೆಲಸ ಮಾಡಿ ಮನೆಗೆ ಬಂದಿರ್ತಾನೆ, ಮನ್ಯಾಗೂ ಒಂದು 4 ಫೈಲ್ ತಂದಿರ್ತಾನೆ. ಅವಾಗ ಮನೆಯವ್ರು ಅಂತಾರೆ, ಇವೆಲ್ಲ ಯಾಕೆ ಅಲ್ಲೇ ಆಫೀಸ್ದಾಗ ಬಿಟ್ಟು ಆರಾಮ್ ಬರ್ರಿ ಅಂತ. ಅವ್ರು ಮನ್ಯಾಗ ನೀವು ಮನೆ ಒಡೆಯರಾಗಿ ಬರಬೇಕೇ ವಿನಃ ಆಫೀಸರಾಗಿ ಬರಬಾರದು. ಆಫೀಸ್ ಆಫೀಸ್ದಾಗ, ಮನೆ ಮನ್ಯಾಗ. ಈಗ ತಾವು ನಾವೆಲ್ಲ ಇಲ್ಲಿ ಕೂತೇವಿ, ಮನೆ ಅಲ್ಲೇ, ಆಫೀಸ್ ಅಲ್ಲೇ, ನಾವು ಇಲ್ಲೇ, ಇಲ್ಲಿದ್ದಾಗ ಇಲ್ಲೇ. ಇದ ಧ್ಯಾನ. ತಲೆಯಾಗ ಅದು ಇಲ್ಲ ಇದು ಇಲ್ಲ, ಒಂದು ಸುಮ್ಮನೆ ಇರೋದು ಒಂದಿಷ್ಟು. ಅದರಿಂದ ಏನಾಗ್ತದೆ? ಮನಸ್ಸಿನ ಶಕ್ತಿ ಹೆಚ್ಚಾಗ್ತದೆ, ಅದ ಗ್ರಹಣ ಸಾಮರ್ಥ್ಯ ಬೆಳೀತದೆ.